ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. RCB ವಿಜಯೋತ್ಸವದ ವೇಳೆ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ತಪ್ಪು ಏನೇನು ಇಲ್ಲ ಅನ್ನೋ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ. ಸಿದ್ದರಾಮಯ್ಯ ಅವರ ಮಾತುಗಳು ಮೊಂಡತನ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಕಡೆ ಉಪಮುಖ್ಯಮಂತ್ರಿ DK Shivakumar ಖುದ್ದು ಹೋಗಿ RCB ನಾಯಕರನ್ನ ಬರಮಾಡಿಕೊಂಡ್ರು. ಮತ್ತೆ ಅಷ್ಟೆಲ್ಲ ಸಾವಿನ ಪ್ರಕರಣಗಳಾದ್ಮೇಲೂ ಕೆ ಎಸ್ ಸಿ ಎಗೆ ಹೋಗಿ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡ್ರು. ಆದರೆ ಈಗ ನಾನ್ಯಾಕೆ ರಾಜೀನಾಮೆ ಕೊಡಬೇಕು, ನಂದೇನು ತಪ್ಪು ಅಂತ ಕೇಳ್ತಾ ಅವರು ಬಂಡತನವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯ ಅವರ ಮೊಂಡತನ, ಇನ್ನೊಂದು ಕಡೆ DK Shivakumar ಅವರ ಬಂಡತನ ಹೇಗಿದೆ ಅನ್ನುವಂಥದ್ದನ್ನು ಇವತ್ತು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, share ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸರ್ಕಾರ ಈ ಘಟನೆ ಆದಾಗ್ಲಿಂದನೂ ಕೂಡ ತನ್ನ ತಪ್ಪಿಲ್ಲ ಅಂತ ಬಿಂಬಿಸ್ಕೊಳ್ಳಿಕ್ಕೆ ಏನೆಲ್ಲ ಪ್ರಯತ್ನವನ್ನು ಮಾಡಬೇಕು ಅದನ್ನೆಲ್ಲವನ್ನ ಮಾಡ್ತಿದೆ. ನಿನ್ನೆ ಮೈಸೂರಿನಲ್ಲಿ ಮಾತನಾಡಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತೊಮ್ಮೆ ಸರ್ಕಾರದ ತಪ್ಪಿಲ್ಲ ಅಂತೇಳಿ ಪುನರುಚ್ಚರಿಸಿದ್ದಾರೆ. ಅಧಿಕಾರಿಗಳು ನಮಗೆ ಮಾಹಿತಿಯನ್ನು ಕೊಡಲಿಲ್ಲ, ಪೊಲೀಸಿನವರು ನಮಗೆ ಮಾಹಿತಿಯನ್ನು ಕೊಡಲಿಲ್ಲ. ಒಂದೊಮ್ಮೆ ಅಧಿಕಾರಿಗಳು ಅಥವಾ ಪೊಲೀಸ್ನವರು ಮಾಹಿತಿಯನ್ನು ಕೊಟ್ಟಿದ್ದಿದ್ರೆ ವಿಧಾನಸೌಧ ಮೆಟ್ಲ ಮೇಲೆ ನಡಿಬೇಕಿದ್ದಂಥ ಕಾರ್ಯಕ್ರಮವನ್ನು ನಾನು ನಿಲ್ಲಿಸ್ತಾ ಇದ್ದೆ. ಅದಲ್ಲದೆ ಕೆ ಎಸ್ ಸಿ ಎಲ್ಲಿ ನಡಿಬೇಕಾದಂಥ ಕಾರ್ಯಕ್ರಮವನ್ನು ಕೂಡ ತಡಿತಾ ಇದ್ದೆ. ಅಧಿಕಾರಿಗಳು ನಮ್ಮನ್ನ ಮಿಸ್ಲೀಡ್ ಮಾಡಿದ್ರು ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ದಾರೆ. ಅಂದ್ರೆ ತಮ್ಮ ತಪ್ಪಿಲ್ಲ ಅಂತ ಹೇಳ್ಕೊಳ್ಳಿಕ್ಕೋಸ್ಕರ ಅಧಿಕಾರಿಗಳು ತಮಗೆ ಸರಿಯಾಗಿ ಮಾಹಿತಿಯನ್ನ ನೀಡಲಿಲ್ಲ ಅನ್ನುವಂಥ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಅಧಿಕಾರಿಗಳು ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನ ನೀಡಲಿಲ್ಲ ಅನ್ನೋದೇ ಸರ್ಕಾರದ ಮೊದಲ ವೈಫಲ್ಯ. ಅದಿರಲಿ, RCB ವಿಜಯೋತ್ಸವ ವಿಷಯಕ್ಕೆ ಬರೋದಾದ್ರೆ ಅದರಲ್ಲೂ ವಿಧಾನಸೌಧ ಮೆಟ್ಲ ಮೇಲೆ ನಡಿಬೇಕಾಗಿದ್ದಂತಹ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದಾದ್ರೆ ಕೆ ಎಸ್ ಸಿ ಎ ವಿಧಾನಸೌಧದ ಮೆಟ್ಲ ಮೇಲೆ ಕಾರ್ಯಕ್ರಮವನ್ನು ನಡೆಸೋದ್ರ ಬಗ್ಗೆ ಸರ್ಕಾರಕ್ಕೆ ತಿಳಿಸಿತ್ತು, ಅಧಿಕೃತವಾಗಿ ತಿಳಿಸಿತ್ತು, ಪತ್ರ ಬರೆದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯ ಕಾರ್ಯದರ್ಶಿ ಅವರು ವಿಧಾನಸೌಧದ ಭದ್ರತಾ ವಿಭಾಗದ ಡಿ ಸಿ ಪಿ ಕರಿಬಸವನಗೌಡ ಎನ್ನುವರಿಗೆ ಪತ್ರವನ್ನು ಬರೆದಿದ್ರು. ಕರಿಬಸವನಗೌಡ ಅವರು ಪತ್ರವನ್ನು ಬರೆದು ಸಾಧ್ಯ ಆಗಲ್ಲ, ಯಾಕೆ ಅಂತಂದ್ರೆ ಸಮಯದ ಅಭಾವ ಇದೆ, ಇಷ್ಟು ಕಡಿಮೆ ಸಮಯದಲ್ಲಿ ನಾವು ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ಗಳನ್ನ ಭದ್ರತಾ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಪತ್ರ ಬರೆದಿದ್ರು. ಆ ಪತ್ರಗಳು ಈಗ ಓಡಾಡ್ತಿದ್ದಾವೆ, ನಿಮಗೆ ಗೊತ್ತಿರುತ್ತೆ. ಅಂದ್ರೆ ಇಷ್ಟೆಲ್ಲ ಕರೆಸ್ಪಾಂಡೆನ್ಸ್ ಆಗಿದೆ ಸರ್ಕಾರ ಮತ್ತು ಕೆ ಎಸ್ ಸಿ ಎ ನಡುವೆ. ಸರ್ಕಾರದ ಗಮನಕ್ಕೆ ಬಂದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ನಂಗಾದ್ರೆ ಬಂದಿರುತ್ತೆ. ಓಕೆ, ಇಲ್ಲಿ ಇನ್ನೊಂದು ಮುಖ್ಯವಾದಂಥ ವಿಷಯ ಏನಪ್ಪಾ ಅಂತಂದ್ರೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಇರೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಡಿಯಲ್ಲಿ, ಅವರೇ ಖುದ್ದಾಗಿ ಆ ಇಲಾಖೆಯನ್ನ ನಿರ್ವಹಿಸ್ತಿದ್ದಾರೆ.
ಆಯ್ತಾ? ಮುಂದಿನ ಹಂತವನ್ನು ನೋಡೋದಾದ್ರೆ, ಯಾವಾಗ ವಿಧಾನಸೌಧದ ಭದ್ರತಾ ವಿಭಾಗದ ಡಿ ಸಿ ಪಿ ಕರಿಬಸವನಗೌಡ ಅವರು ಆಗಲ್ಲ ಅಂತ ಹೇಳಿದ್ರು, ಆಗ ಆ ಇಲ್ಲ ಏನೋ ಅವ್ರ ಮೇಲೆ, ಜೊತೆಗೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯ ಕಾರ್ಯದರ್ಶಿಯ ಮೇಲೆ ಬೇರೊಂದು ಒತ್ತಡ ಬಂದಿದೆ. ಅದ್ಯಾವುದಪ್ಪ ಅಂತಂದ್ರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಆಗಿರುವಂತಹ ಶಾಲಿನಿ ರಜನೀಶ್ ಅವ್ರದ್ದು ಅನ್ನುವಂಥ ಮಾಹಿತಿಗಳು ಈಗ ಲಭ್ಯ ಆಗ್ತಿದ್ದಾವೆ. ಅವ್ರಿಗೆ ಆಗ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆಗಿದ್ದಂತಹ ಗೋವಿಂದರಾಜು ಒತ್ತಡ ಏರಿದಂತೆ. ಗೋವಿಂದರಾಜು ಏಕೆ ಮುಖ್ಯ ಕಾರ್ಯದರ್ಶಿಯ ಮೇಲೆ ಒತ್ತಡವನ್ನು ಏರ್ತಾರೆ? ಮುಖ್ಯ ಕಾರ್ಯದರ್ಶಿ ಅವರು ಗೋವಿಂದರಾಜು ಅವರ ಮಾತನ್ನ ಯಾಕೆ ಕೇಳ್ತಾರೆ ಅಂದ್ರೆ, ಮುಖ್ಯಮಂತ್ರಿಗಳು ತಮ್ಮ ಪೊಲಿಟಿಕಲ್ ಸೆಕ್ರೆಟರಿಗೆ ಹೇಳಿರ್ಬೋದು ಅನ್ನೋ ಕಾರಣಕ್ಕೋಸ್ಕರ, ಅಥವಾ ಅಂದ್ರೆ ವ್ಯವಸ್ಥೆನಲ್ಲಿ ಯಾರ್ಯಾರ ಪ್ರಭಾವ ಏನೇನು ಇರುತ್ತೆ ಅಂತ ಗೊತ್ತಿರುತ್ತಲ್ವಾ, ಓಕೆ ಅವ್ರು ಹೇಳಿದ್ರೆ ಮುಖ್ಯಮಂತ್ರಿಗಳು ಹೇಳ್ದಂಗೆ ಅನ್ನೋ ಕಾರಣಕ್ಕೋಸ್ಕರನೋ, ಅಥವಾ ಮುಖ್ಯಮಂತ್ರಿಗಳ ಅನುಮತಿಯನ್ನ ಪಡೆದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೋ ಏನೋ ಕಾರಣಕ್ಕೋಸ್ಕರ ಶಾಲಿನಿ ರಜನೀಶ್ ಅವರು ಹೀಲ್ಡ್ ಆಗಿರ್ಬೋದು. ಅಂದ್ರೆ ಒನ್ಸ್ ಅಗೈನ್ ಸಿದ್ದರಾಮಯ್ಯ ಅವರ ಆಡಳಿತದ ಬಗ್ಗೆ ಅಂದ್ರೆ ಯಾರೋ ಏನೋ ಅವರ ಹೆಸರನ್ನ ಹೇಳಿ ಇನ್ಸ್ಟ್ರಕ್ಷನ್ ಕೊಡ್ಬೋದಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಜೊತೆಗೆ ಪೊಲಿಟಿಕಲ್ ಸೆಕ್ರೆಟರಿಗೆ ತಮ್ಮ ಗಮನಕ್ಕೆ ತಾರದೆ ಇಷ್ಟೆಲ್ಲ ಇನ್ಸ್ಟ್ರಕ್ಷನ್ ಕೊಡುವಂತಹ, ಮುಖ್ಯ ಕಾರ್ಯದರ್ಶಿಗೆ ಮಾತನಾಡುವಂತಹ ಪರಮಾಧಿಕಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರಾ ಎನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಸೊ ಹಿಂಗೆ ನಿಮಗೆ ಕೆ ಎಸ್ ಸಿ ಎ, ವಿಧಾನಸೌಧದ ಆಡಳಿತ ಮತ್ತು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಕಾರ್ಯದರ್ಶಿ, ವಿಧಾನಸೌಧ ವಿಭಾ ವಿಧಾನಸೌಧ ಭದ್ರತಾ ವಿಭಾಗದ ಡಿ ಸಿ ಪಿ, then ಮುಖ್ಯ ಕಾರ್ಯದರ್ಶಿ, political secretary to C M, then C M, ಹಿಂಗೆ ಈ ಡಾಟ್ಸ್ಗಳನ್ನ ನೀವು ಫಿಲ್ ಮಾಡ್ತಾ ಹೋದ್ರೆ ಸರ್ಕಾರದ ವೈಫಲ್ಯದ ಚಿತ್ರಣ ನಿಮಗೆ ಕಣ್ಮುಂದೆ ಕಾಣುತ್ತೆ. ಆದರೆ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಿದ್ದಾರೆ, ನಮಗೆ ಮೊದಲೇ ಮಾಹಿತಿಯನ್ನು ನೀಡಿದ್ರೆ, ಅಂದ್ರೆ ಅಲ್ಲಿ ಕೆ ಎಸ್ ಸಿ ಎನ್ನಲ್ಲಿ ಅಭಿಮಾನಿಗಳು ಸತ್ತೋಗಿರುವ ಮಾಹಿತಿಯನ್ನು ನೀಡಿದ್ರೆ ನಾನು ವಿಧಾನಸೌಧದ ಮೆಟ್ಟಿಲ ಮೇಲೆ ನಡೀತಿದ್ದಂತಹ ಕಾರ್ಯಕ್ರಮಕ್ಕೆ ತಡೆ ನೀಡ್ತಿದ್ದೆ, ಅದನ್ನು ನಿಲ್ಲಿಸ್ತಿದ್ದೆ. ಅಷ್ಟೇ ಅಲ್ಲ, ಕೆ ಎಸ್ ಸಿ ಎನ್ನಲ್ಲೂ ಕಾರ್ಯಕ್ರಮವನ್ನು ನಡೀಲಿಕ್ಕೆ ಬಿಡ್ತಾ ಇರಲಿಲ್ಲ ಅಂತೇಳಿ ಈಗ ತಮ್ಮ ನಡೆಯನ್ನ ಸಮರ್ಥಿಸ್ಕೊಳ್ತಿದ್ದಾರೆ. ಇದೆಲ್ಲವನ್ನು ಬಿಡಿ, ಇದು ಸರ್ಕಾರ ಆಯೋಜಿಸಿದ ಕಾರ್ಯಕ್ರಮ ಅಲ್ಲದೆ ಇದ್ರೆ ರಾಜ್ಯಪಾಲರನ್ನ ಕರೆದವ್ರು ಯಾರು? ಯಾರೋ ಹೋಗಿ ಕರೆದ್ರೆ ರಾಜ್ಯಪಾಲರು ಆ ಕಾರ್ಯಕ್ರಮಕ್ಕೆ ಬಂದ್ಬಿಡ್ತಾರಾ? ಅಂದ್ರೆ ಒಂದು ಸರ್ಕಾರ ಅಧಿಕೃತವಾಗಿ ಆಹ್ವಾನಿಸಿರೋದ್ರಿಂದಲೇ ತಾನೇ ರಾಜ್ಯಪಾಲರು ಬಂದಿದ್ದು. ರಾಜ್ಯಪಾಲರು ಬಂದಿದ್ದಾರೆ ಅಂತಂದ್ರೆ ಅದು ಸರ್ಕಾರದ ಅಧಿಕೃತ ಕಾರ್ಯಕ್ರಮ ಅಂತ ತಾನೇ. ಒನ್ಸ್ ಅಗೇನ್ ರಾಜ್ಯಪಾಲರನ್ನ ಕರೆದಿದ್ದು ಯಾರು? ಸೊ ಸರ್ಕಾರದ ವೈಫಲ್ಯ ಈಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಾನು ನಿಮಗೆ ಡಾಟ್ಸ್ ಹೇಳಿದೆ, ಜೊತೆಗೆ ಈಗ ರಾಜ್ಯಪಾಲರದ ಒಂದು ಉದಾಹರಣೆಯನ್ನ ಹೇಳಿದೆ. ಹೀಗೆ ರಾಜ್ಯ ಸರ್ಕಾರ ಅಡಿಗಡಿಗೆ ವಿಫಲರಾಗಿದ್ರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸರ್ಕಾರದ ತಪ್ಪಿಲ್ಲ, ಅಧಿಕಾರಿಗಳು ಮಿಸ್ಗೈಡ್ ಮಾಡಿದ್ರು ಅನ್ನೋ ರೀತಿ ಮಾತನಾಡ್ತಿದ್ದಾರೆ. ಅದಕ್ಕೆ ಹೇಳಿದ್ದು ಸಿದ್ದರಾಮಯ್ಯ ಮೊಂಡತನವನ್ನು ಪ್ರದರ್ಶನ ಮಾಡ್ತಿದ್ದಾರೆ ಅಂತ.
ಈಗ ಕಡೆವರೆಗೂ ನೋಡ್ತಾ ಇರಿ, ಡಿ ಕೆ ಶಿವಕುಮಾರ್ ಅವರ ಬಂಡತನದ ಬಗ್ಗೆ ಹೇಳ್ತೀನಿ. ಇದಿಷ್ಟಾಯ್ತು. ಡಿ ಕೆ ಶಿವಕುಮಾರ್ ಅವರು ಕೂಡ ವಿಧಾನಸೌಧದ ಮೆಟ್ಟಿಲ ಮೇಲಿನ ಕಾರ್ಯಕ್ರಮದಲ್ಲಿ ಇದ್ರು. ಅದಕ್ಕೂ ಮೊದಲು ಅವರು ಎಚ್ ಎಲ್ ವಿ ಏರ್ಪೋರ್ಟ್ಗೆ ಹೋಗಿ ಆರ್ ಸಿ ಬಿ ಆಟಗಾರರನ್ನ ಖುದ್ದು ಆಹ್ವಾನಿಸಿ ಕರ್ಕೊಂಬಂದಿದ್ರು. ಅವರಿಗೆ ಕನ್ನಡ ಬಾವುಟವನ್ನು ಕೊಟ್ಟರು. ಆ ಕನ್ನಡ ಬಾವುಟವನ್ನು ಇಸ್ಕೊಂಡಂಥ ವಿರಾಟ್ ಕೊಹ್ಲಿ ಹಂಗೆ ತೆಗ್ದಲ್ಲಿ ಪಕ್ಕಕ್ಕೆ ಇಟ್ಟರು. ಅದನ್ನು ಆ್ಯಕ್ಚುಲಿ ಬಿಸಾಕಿದ್ರು ಅಂತ ಹೇಳಬೇಕು. ಅದು ನಮ್ಮ ಬಾವುಟ ನಮಗೆ ಹಂಗೆ ಹೇಳ್ಕೊಳ್ಳಿಕ್ಕೆ ಬೇಸರ ಆಗುತ್ತೆ. ಸೊ ಹಂಗೆ ಮಾಡಿದರು. ಅದಾದಮೇಲೆ ಅಲ್ಲಿಂದ ಕರ್ಕೊಂಡು ಬಂದು ವಿಧಾನಸೌಧ ಮೆಟ್ಲ ಹತ್ರಕ್ಕೆ ಬಂದರು. ವಿಧಾನಸೌಧ ಮೆಟ್ಲ ಮೇಲೆ ಆ ಕಾರ್ಯಕ್ರಮವೇ ಅಸ್ತವ್ಯಸ್ತ ಆಗಿತ್ತು. ಅಲ್ಲೇ ಸ್ವಲ್ಪ ಗಡಿಬಿಡಿ ಆಗಿತ್ತು. ಮತ್ತೆ ಸ್ವತಃ ಡಿ ಕೆ ಶಿವಕುಮಾರ್ ಕಣ್ಣೆದುರಿಗೆ ಎಷ್ಟು ಜನ ಅಭಿಮಾನಿಗಳು ನೆರೆದಿದ್ದಾರೆ, ಅಲ್ಲಿನ ಅಲ್ಲಿನ ಹುಚ್ಚು ಕ್ರೇಜ್ ಹೇಗಿದೆ ಅನ್ನುವಂಥದ್ದೆಲ್ಲವನ್ನ ನೋಡಿದರು. ವಿಧಾನಸೌಧದ ಆಳೆತ್ತರದ ಕಾಂಪೌಂಡನ್ನು, ಕಾಂಪೌಂಡ್ ಗ್ರಿಲ್ಸನ್ನು ಆರಿ ಅಭಿಮಾನಿಗಳು ಒಳಗಡೆ ಎಲ್ಲ ಬರ್ತಿದ್ರು. ಅಂಥದ್ದೊಂದು ಹುಚ್ಚು ಅಭಿಮಾನ ಉನ್ಮಾದ ಕಣ್ಣೆದುರಿಗೆ ಇತ್ತು. ಅಂಥದ್ದೆಲ್ಲವನ್ನ ನೋಡಿ ಆಮೇಲೆ ಹೇಗೆ ಅವರು ಕೆ ಎಸ್ ಸಿ ಎಗೆ ಹೋದರು. ಮತ್ತೆ ವಿಧಾನಸೌಧದ ಕಾರ್ಯಕ್ರಮ ಮುಗಿದು ಕೆ ಎಸ್ ಸಿ ಎಗೆ ಹೋಗೋದ್ರೊಳಗಾಗಿ ಹನ್ನೊಂದು ಜನ ಅಭಿಮಾನಿಗಳ ಸಾವು ಆಗಿತ್ತು. ಅಷ್ಟೊತ್ತಿಗೆ ಎಲ್ಲ ಚಾನೆಲ್ಗಳಲ್ಲಿ ಆ ಸುದ್ದಿ ಬರ್ತಾ ಇತ್ತು. ಅದು ಡಿ ಕೆ ಶಿವಕುಮಾರ್ ಅವರ ಕಿವಿಗೆ ಬಿದ್ದಿರಲಿಲ್ವಾ? ಆ ಮಾಹಿತಿ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ಕಿರ್ಲಿಲ್ವಾ? ಹಂಗೇನಾದ್ರೂ ಸಿಕ್ಕಿದ್ದಿದ್ರೆ ಸಿಕ್ಕದೇ ಇದ್ದಿದ್ರೆ ಅವರು ಉಪಮುಖ್ಯಮಂತ್ರಿಯಾಗಿ ಮತ್ತು ಬೆಂಗಳೂರು ನಗರ ಉಸ್ತುವಾರಿ ಸಚಿವರಾಗಿ ವಿಫಲರಾಗಿದ್ದಾರೆ ಅಂತಲೇ ಅರ್ಥ. ಮಾಹಿತಿ ಪಡ್ಕೋಬೇಕು. ಆಡಳಿತ ವ್ಯವಸ್ಥೆ ಇರೋದು ಅದಕ್ಕೆ. ಅದಕ್ಕೊಂದು ನೆಟ್ವರ್ಕ್ ಅಂತ ಇರುತ್ತೆ, ಒಂದು ಸಿಸ್ಟಮ್ ಅಂತ ಇರುತ್ತೆ. ಅವ್ರಿಗೆ ಪ್ರತಿ ಗಂಟೆ ಅಥವಾ ಈ ಥರ ಸಂದರ್ಭದಲ್ಲಿ ಪ್ರತಿ ಕ್ಷಣ ಅವ್ರಿಗೆ ಮಾಹಿತಿಗಳು ಹೋಗ್ತಾ ಇರಬೇಕು, ಅಧಿಕಾರಿಗಳು ಕೊಡ್ತಾ ಇರಬೇಕು. ಅಂಥದ್ದೊಂದು ಸಿಸ್ಟಮನ್ನು ಅವರು ಡೆವಲಪ್ ಮಾಡ್ಕೊಂಡಿರ್ಬೇಕು. ಮಾಡ್ಕೊಂಡಿಲ್ಲ ಅಂದರೆ ಒಂದ್ ಸೆಕೆಂಡ್ ಅವರು ಫೇಲ್ಯೂರ್ ಅಂತ ಅರ್ಥ. ಅವ್ರು ಕೆ ಎಸ್ ಸಿ ಎಗೆ ಹೋಗುವಷ್ಟೊತ್ತಿಗೆ ಅಷ್ಟೊತ್ತಿಗಾಗಲೇ ಇಷ್ಟೆಲ್ಲ ಅನಾಹುತ ಆಗಿತ್ತು, ಹನ್ನೊಂದು ಜನ ಅಭಿಮಾನಿಗಳು ಸತ್ತೋಗಿದ್ರು. ಒಳಗಡೆ ಹೋದಾಗ್ಲಾದ್ರೂ ಆ ಮಾಹಿತಿ ಸಿಕ್ಕಿರ್ಲಿಲ್ವಾ? ಆಗ್ಲೂ ಸಿಕ್ಕಿಲ್ಲ ಅಂದ್ರೆ ಒಂದ್ ಸೆಕೆಂಡ್ ಅವರು ವಿಫಲರಾಗಿದ್ದಾರೆ ಅಂತ ಅರ್ಥ. ಮಾಹಿತಿ ಸಿಕ್ಕಿ ಅವ್ರೇನಾದ್ರೂ ಕಾರ್ಯಕ್ರಮದಲ್ಲಿ ಸಂಭ್ರಮೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ ಅಂದ್ರೆ ಅದು ಅಪರಾಧ ಅಂತ ಅರ್ಥ. ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಈಗ ನಾನ್ಯಾಕೆ ರಾಜೀನಾಮೆ ಕೊಡಬೇಕು? ನಾನು ಬೆಂಗಳೂರು ನಗರ ಉಸ್ತುವಾರಿ ಸಚಿವ ಆಗಿದ್ದೆ, ಅದಕ್ಕೋಸ್ಕರ ನಾನಲ್ಲಿ ಕೆ ಎಸ್ ಸಿ ಎ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಂತ ಹೇಳ್ತಿದ್ದಾರೆ. ಇದು ಬಂಡತನ ಅಲ್ಲದೆ ಬೇರೆ ಏನೂ ಅಲ್ಲ. ಅದಕ್ಕೆ ನಾನು ಹೇಳಿದ್ದು ಡಿ ಕೆ ಶಿವಕುಮಾರ್ ಅವ್ರದ್ದು ಬಂಡತನ ಅಂತ. ಒಂದ್ ಕಡೆ ಸಿದ್ದರಾಮಯ್ಯ ಅವ್ರದ್ದು ಬಂಡತನ, ಇನ್ನೊಂದು ಕಡೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರದ್ದು ಬಂಡತನ.
ಒಟ್ಟಾರೆಯಾಗಿ ಇವರ ಮೊಂಡತನ ಮತ್ತು ಬಂಡತನದ ಕಾರಣಕ್ಕೋಸ್ಕರ ಒಂದು ಅಲ್ಲಿ ಹನ್ನೊಂದು ಜನ ಅಭಿಮಾನಿಗಳು ಸತ್ರು, ಇನ್ನೊಂದು ಕಡೆ ಸರ್ಕಾರದ ಬಗ್ಗೆ ಜನರ ನಿರೀಕ್ಷೆ ಹುಸಿಯಾಯಿತು. ಜನ ಸಿಸ್ಟಮ್ ಬಗ್ಗೆ, ಅದು ನಾಯಕರು ಯಾರೇ ಇರಲಿ, ರಾಜಕೀಯ ನಾಯಕತ್ವ ಏನೇ ಇರಲಿ, ಸಿಸ್ಟಮ್ ಬಗ್ಗೆ ಒಂದು ಹೋಪ್ಸ್ ಇಟ್ಕೊಂಡಿರ್ತಾರಲ್ವ, ಆ ಹೋಪ್ಸ್ ಹೊರಟೋಯ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.